ಪ್ರಿಯ ವೀಕ್ಷಕರೇ, ಆಧ್ಯಾತ್ಮವು ಮಾನವ ಜೀವನದಲ್ಲಿ ಒಂದು ಅತಿ ದೊಡ್ಡ ಸಂಪತ್ತು. ಭರತಖಂಡದಲ್ಲಿ ವಿಶ್ವ ಕಲ್ಯಾಣಕ್ಕಾಗಿ ಅನೇಕ ಮಠ ಮಾನ್ಯಗಳು ಸ್ಥಾಪಿತಗೊಂಡಿದೆ. ಮಠಗಳು ಮನುಷ್ಯನ ಬದುಕಿನಲ್ಲಿ ಆಧ್ಯಾತ್ಮಿಕ ನೆಲೆಯ ಕೇಂದ್ರವೂ ಹೌದು. ನಮ್ಮ ದಿವ್ಯ ಭಾರತ ಪರಂಪರೆಯಲ್ಲಿ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕಳಕಳಿಯಿಂದ ಸಮಾಜದ ಸೇವೆ ಸಲ್ಲಿಸುತ್ತಿರುವ ಅನೇಕ ಮಠಗಳಿವೆ. ಇಷ್ಟೆಲ್ಲ ಪೀಠಿಕೆ ಮಠ ಮತ್ತು ಆಧ್ಯಾತ್ಮಿಕತೆಯ ಬಗ್ಗೆ ಹೇಳಲಿಕ್ಕೆ ಕಾರಣ ಏನು ಗೊತ್ತಾ? ಅದಕ್ಕೆ ಕಾರಣ ಆ ವ್ಯಕ್ತಿ. ಹಾಗಾದರೆ ಆ ವ್ಯಕ್ತಿ ಯಾರು? ಮಠಕ್ಕೂ ಅವರಿಗೂ ಏನು ಸಂಬಂಧ? ಮೊದಲು ಅವರು ಹೇಗಿದ್ರು? ಹೀಗೆ ಅವರ ವಿಷಯ ಕೇಳ್ತಾ ಹೋದರೆ ಒಂದು ಸಲ ನೀವೇ ಆಶ್ಚರ್ಯ ಪಡ್ತೀರ. ಖಂಡಿತ ಹೌದು. ಯಾಕಂದರೆ ಅವರ ಸಾಧನೆ, ತೀರ್ಮಾನ, ನಿರ್ಧಾರ ಅಂಥದ್ದು. ಬನ್ನಿ, ಆ ವ್ಯಕ್ತಿಯ ಒಂದು ಪರಿಚಯ ಮಾಡಿಕೊಳ್ಳೋಣ ಈ ಸ್ಪೆಷಲ್ ಎಪಿಸೋಡ್ನಲ್ಲಿ. ಸರ್ಕಾರದ ಕೆ ಎ ಎಸ್ನಂತಹ ಅತ್ಯುನ್ನತ ಸರ್ಕಾರಿ ಹುದ್ದೆಯಲ್ಲಿದ್ದು ತನ್ನ ವೃತ್ತಿ ಜೀವನದಲ್ಲಿ ಬಹಳ ಕಡಿಮೆ ಅವಧಿಯಲ್ಲೇ ಅತ್ಯಂತ ಶ್ರದ್ಧೆ, ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸಿ ಹೆಸರು ಮಾಡಿದ್ದ ಡಾಕ್ಟರ್ ಎಚ್ ಎಲ್ ನಾಗರಾಜ್ ಇಂದಿನ ಈ ಸ್ಟೋರಿಯ ರಿಯಲ್ ಹೀರೋ ಅಂದರೆ ತಪ್ಪಿಲ್ಲ ಬಿಡಿ. ಯಾಕಂದರೆ ಅವರ ತ್ಯಾಗ ಸಾಧನೆಯೇ ಅಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮದಲ್ಲಿ ಜನಿಸಿದ ಇವರು ಲಿಂಗಯ್ಯ ಮತ್ತು ತಾಯಿ ಗಂಗಮ್ಮನವರ ಪುತ್ರ. ಇವರದು ರೈತ ಕುಟುಂಬ. ನಾಲ್ಕು ಜನ ಮಕ್ಕಳಲ್ಲಿ ಇವರೇ ಕೊನೆಯವರು. ಓದಿನಲ್ಲಿ, ಸಾಹಿತ್ಯದಲ್ಲಿ ಅಪಾರ ಆಸಕ್ತಿ. ತನ್ನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ತುಮಕೂರಿನಲ್ಲೇ ಮುಗಿಸಿ ನಂತರ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಬಂದವರು. ಎಂಫಿಲ್ ಪದವಿ, doctorate, P G in diploma, mass ಕಮ್ಯುನಿಕೇಷನ್ನಲ್ಲಿ journalism, ಹೀಗೆ ಹಲವಾರು ಪದವಿಗಳನ್ನು ಪಡೆದು ಒಬ್ಬ ಕೆ ಎ ಎಸ್ ಅಧಿಕಾರಿಯಾಗಿ ಎರಡು ಸಾವಿರದ ಆರರಲ್ಲಿ ತಹಸೀಲ್ದಾರ್ ಆಗಿ ರಾಜ್ಯದ ಅನೇಕ ಕಡೆ ವಿವಿಧ ವಿಭಾಗಗಳಲ್ಲಿ ನಿಷ್ಠೆಯಿಂದ ಕೆಲಸ ಮಾಡಿ ಜನಮನ ಗೆಲ್ತಾರೆ ಈ ಎಚ್ ಎಲ್ ನಾಗರಾಜ್. ತನ್ನ ವೃತ್ತಿ ಜೀವನದಲ್ಲಿ ಅತಿ ಹೆಚ್ಚು ಕೆಲಸ ಮಂಡ್ಯ ಜಿಲ್ಲೆಗಾಗಿ ನಿರ್ವಹಿಸುತ್ತಾರೆ. ಸಾಹಿತ್ಯದಲ್ಲೂ ಅಪಾರ ಆಸಕ್ತಿ ಹೊಂದಿದ್ರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಭ್ಯರ್ಥಿಗಳಿಗೆ ಸಹಾಯವಾಗಲೆಂದು ಅನೇಕ ಪುಸ್ತಕಗಳನ್ನು ಬರೆದು ಪ್ರಕಟಿಸಿದ್ದಾರೆ. ಇವರ ಈ ಅವಿರತ ಸೇವೆಯನ್ನು ಗಮನಿಸಿ ರಾಜ್ಯ ಸರ್ಕಾರ ಅನೇಕ ಪುರಸ್ಕಾರಗಳನ್ನು ನೀಡಿ ಗೌರವಿಸಿದೆ. ಮುಖ್ಯಮಂತ್ರಿಗಳಿಂದ ರಜತ ಪದಕವನ್ನು ಪಡೆದ ಸಾಧನೆ ಇವರದ್ದು. ಇವರಿಗೆ ಸಂದ ಪ್ರಶಸ್ತಿಗಳ ಹೆಸರು ಹೇಳ್ತಾ ಹೋದರೆ ಹೇಳಿದಷ್ಟು ಮುಗಿಯೋದಿಲ್ಲ.
ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಸರ್ಕಾರಿ ನೌಕರನಾಗಿ ಸೇವೆ ಸಲ್ಲಿಸಿದ್ದ ಇವರ ಬದುಕು ಮುಂದೆ ಸಂಪೂರ್ಣ ಬದಲಾಗುತ್ತೆ. ಅದುವರೆಗೂ ದಕ್ಷ ಅಧಿಕಾರಿಯಾಗಿ ಕೆಲಸ ಮಾಡಿದ್ದ ಅವರು ಮುಂದೆ ಎಲ್ಲವನ್ನ ತ್ಯಾಗ ಮಾಡಿ ಆಧ್ಯಾತ್ಮಿಕದತ್ತ ಚಿತ್ತವನ್ನ ಹೊರಳಿಸಿ ಸನ್ಯಾಸ ದೀಕ್ಷೆ ಪಡೆದು ಒಂದು ಮಠದ ಉತ್ತರಾಧಿಕಾರಿಯಾಗ್ತಾರೆ. ಆ ಮೂಲಕ ಶ್ರೀಗಳ ಎರಡನೇ ಇನ್ನಿಂಗ್ಸ್ ಪ್ರಾರಂಭವಾಗುತ್ತೆ. ಬೆಂಗಳೂರಿನ ಕೆಂಗೇರಿಯಲ್ಲಿರುವ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮಿಗಳು ಸಾಮಾಜಿಕ ಧಾರ್ಮಿಕ ಕ್ಷೇತ್ರದಲ್ಲಿ ತಮ್ಮದೇ ಆದ ಕೊಡುಗೆಗಳನ್ನು ನೀಡುತ್ತಾ ಸಮಾಜದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಸುಮಾರು ನಲವತ್ತೈದು ವರ್ಷಗಳ ಕಾಲ ಮಠದ ಪೀಠಾಧಿಪತಿಯಾಗಿದ್ದ ಇವರು ಸರ್ಕಾರದ ಉನ್ನತ ಹುದ್ದೆಯಲ್ಲಿದ್ದ ನಿಷ್ಠಾವಂತ ಅಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜು ಅವರಿಗೆ ಮಠದ ಜವಾಬ್ದಾರಿಯನ್ನ ವಹಿಸಿದ್ದಾರೆ. ಇದು ನಿಜಕ್ಕೂ ಕ್ರಾಂತಿಕಾರಿ ಬೆಳವಣಿಗೆಯೇ ಸರಿ. ಶ್ರೀಮಠದ ಜಗದ್ಗುರು ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮಿಗಳಿಂದ ಸನ್ಯಾಸ ದೀಕ್ಷೆ ಪಡೆದು ಅವರ ಉತ್ತರಾಧಿಕಾರಿಯಾಗಿ ನಾಡಿನ ಜಗದ್ಗುರುಗಳು, ಮಹಾಸ್ವಾಮಿಗಳು, ಸಾಧು ಸಂತರ ಸಾನ್ನಿಧ್ಯದಲ್ಲಿ ಹಾಗೂ ಗಣ್ಯರ ಸಮಕ್ಷಮದಲ್ಲಿ ಶ್ರೀ ನಿಶ್ಚಲಾನಂದನಾಥ ಮಹಾಸ್ವಾಮಿಗಳು ಎಂಬ ನೂತನ ನಾಮಕರಣಗೊಂಡು ಪೀಠಾರೋಹಣ ಮಾಡಿದ್ದಾರೆ. ಬಾಲ್ಯದಲ್ಲಿ ಶ್ರೀಗಳು ಅಂದರೆ ಆಗಿನ ಎಚ್ ಎಲ್ ನಾಗರಾಜ್ ಸಿದ್ಧಗಂಗಾ ಮಠ ಮತ್ತು ಆದಿಚುಂಚನಗಿರಿ ಮಠದಲ್ಲಿ ವಿದ್ಯಾಭ್ಯಾಸ ಮಾಡಿದ್ದರಿಂದಲೇ ಆಗಲೇ ಶ್ರೀ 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 ಶಿವಕುಮಾರ ಸ್ವಾಮಿಗಳು ಮತ್ತು ಬಾಲಗಂಗಾಧರನಾಥ ಸ್ವಾಮೀಜಿಯ ಪ್ರಭಾವಕ್ಕೆ ಒಳಗಾಗಿದ್ದರು. ಅವರ ನಿಸ್ವಾರ್ಥ ಸೇವೆಯ ಪ್ರಭಾವ ಇವರ ಮೇಲೆ ಆಗಲೇ ಬಿದ್ದಿತ್ತು. ಇದೀಗ ಸಿಕ್ಕ ಅವಕಾಶವನ್ನು ಸದುಪಯೋಗಿಸಿಕೊಂಡು ಸಮಾಜದ ಒಳಿತಿಗಾಗಿ ಶ್ರೀ ನಿಶ್ಚಲಾನಂದ ಸ್ವಾಮೀಜಿಗಳು ಅವಿರತ ಶ್ರಮವಹಿಸುತ್ತಿದ್ದಾರೆ. ಪೀಠಾಧಿಪತಿಯಾಗಿ ಅಧಿಕಾರ ವಹಿಸಿಕೊಂಡ ಕೆಲವೇ ತಿಂಗಳುಗಳಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ತೋರಿಸಿದ್ದಾರೆ ಶ್ರೀಗಳು. ದಿನಕ್ಕೆರಡು ಬಾರಿ ನಡೆಯುವ ಅನ್ನದಾಸೋಹ, ಎಲ್ ಕೆ ಜಿಯಿಂದ ಎಸ್ ಎಸ್ ಎಲ್ ಸಿವರೆಗಿನ ಶ್ರೀ ಗುರುಜ್ಞಾನ ಕೇಂದ್ರ ವಿದ್ಯಾಲಯದ ಅಭಿವೃದ್ಧಿ, ವಸತಿ ಕಟ್ಟಡದ ಅಭಿವೃದ್ಧಿ, ಅರವತ್ಮೂರು ಅಡಿಯ ರಾಜ್ಯದಲ್ಲೇ ಅತಿ ಎತ್ತರದ ಪಂಚಮುಖಿ ಗಣಪತಿ ದೇವಸ್ಥಾನದ ನಿರ್ವಹಣೆಯನ್ನ ನೋಡಿಕೊಳ್ತಿದ್ದಾರೆ. ಮುಂದೆ ಗೋತಳಿಗಳ ಸಂರಕ್ಷಣೆಗಾಗಿ ಗೋಶಾಲೆ ಸ್ಥಾಪಿಸಬೇಕು, ವಿದ್ಯಾರ್ಥಿಗಳಿಗೆ ಉಚಿತ ವಿದ್ಯಾಭ್ಯಾಸ, ವಸತಿ ನಿಲಯ, ಹಳ್ಳಿಗಳಿಂದ ಪಿಯುಸಿ ಮುಗಿಸಿ ಬರುವ ವಿದ್ಯಾರ್ಥಿಗಳಿಗಾಗಿ ಕೌಶಲ್ಯ ತರಬೇತಿ, ವಸತಿ ಶಾಲೆ, I A S K S ಆಗುವ ಕನಸು ಹೊತ್ತ ವಿದ್ಯಾರ್ಥಿಗಳಿಗೆ ಉಚಿತ ತರಬೇತಿ ನೀಡುವುದು, ಇನ್ನೂ ಅನೇಕ ಒಳ್ಳೆಯ ಆಲೋಚನೆಗಳು ಶ್ರೀಗಳ ಮನದಲ್ಲಿದೆ. ಮಠವನ್ನು ಕೇವಲ ಮಠವಾಗಿಸದೆ ಸಾಮಾಜಿಕ, ಶೈಕ್ಷಣಿಕ, ಆಧ್ಯಾತ್ಮಿಕ ಕೇಂದ್ರವಾಗಿ ಬೆಳೆಸಿ ಒಳಿತು ಮಾಡುವ ಸದುದ್ದೇಶ ಹೊಂದಿದ್ದಾರೆ ಈ ಶ್ರೀಗಳು. ಇಂತಹ ಅಪರೂಪದ ಅಸಾಮಾನ್ಯ ವ್ಯಕ್ತಿತ್ವದ ಶ್ರೀಗಳು ಸ್ವಾಮಿ ವಿವೇಕಾನಂದರ ತತ್ವ ಆದರ್ಶಗಳನ್ನು ಪಾಲಿಸುವುದರೊಂದಿಗೆ ಜನಸೇವೆಯನ್ನೇ ಜನಾರ್ದನ ಸೇವೆ ಎಂದು ಭಾವಿಸಿ ಕೆಲಸ ಮಾಡುವ ಮತ್ತು ರಾಷ್ಟ್ರಕ್ಕಾಗಿ ಏನನ್ನಾದರೂ ಕೊಡುಗೆ ನೀಡಬೇಕು ಎನ್ನುವ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಬಾಳುವ ನಿರ್ಧಾರ ಮಾಡಿ ತನ್ನ ನಿಸ್ವಾರ್ಥ ಸೇವೆಯಲ್ಲಿ ಮಗ್ನರಾಗಿದ್ದಾರೆ.
ಸದಾ ದುಡ್ಡು, ಕೀರ್ತಿ, ಆಸ್ತಿಪಾಸ್ತಿ, ಅಧಿಕಾರ, ಅಹಂನಿಂದ ಮೆರೆಯುವ ಮತ್ತು ಅದಕ್ಕಾಗಿ ಬಾಯ್ಬಿಡುವ ಜನರ ಮಧ್ಯೆ ಶ್ರೀಗಳು ವಿಭಿನ್ನವಾಗಿ ಕಾಣ್ತಾರೆ. ತನಗಿದ್ದ ಸರ್ಕಾರಿ ಹುದ್ದೆ ಬಿಟ್ಟು ಭಕ್ತರ ಒಳಿತಿಗಾಗಿ ಎಲ್ಲವನ್ನೂ ತ್ಯಾಗ ಮಾಡಿ ಕಾವಿ ತೊಟ್ಟು ಜನಸೇವೆಗೆ ಇಳಿದಿರುವ ಶ್ರೀ ನಿಶ್ಚಲಾನಂದನಾಥ ಶ್ರೀಗಳ ಇಚ್ಛಾಶಕ್ತಿಯನ್ನ ಮೆಚ್ಚಲೇಬೇಕು. ಈ ಕಾಲದಲ್ಲಿ ಸರ್ಕಾರಿ ಕೆಲಸಕ್ಕಾಗಿ ಮುಗಿಬೀಳೋರೇ ಹೆಚ್ಚು. ಸರ್ಕಾರಿ ಕೆಲಸ ಸಿಕ್ಕಿದ್ರೆ ಸಾಕು, ಲೈಫ್ ಸೆಟಲ್ ಅನ್ನೋ ಮಟ್ಟಿಗೆ ಮನಸ್ಸು ಫಿಕ್ಸ್ ಮಾಡಿಕೊಂಡಿರ್ತಾರೆ. ಅಂಥದ್ರಲ್ಲಿ ಸರ್ಕಾರಿ ಹುದ್ದೆ, ಅದು ಕೆ ಎ ಎಸ್ ಅಧಿಕಾರಿಯಾಗಿ ಸಿಕ್ಕ ಕೆಲಸವನ್ನ ತೊರೆದು ಮಠದ ಶ್ರೀಗಳಾಗೋದಂದ್ರೆ ಅಂತಿಂಥ ಮಾತಲ್ಲ. ಮನಸ್ಸು ಮಾಡಿದ್ರೆ ಡಾಕ್ಟರ್ ಎಚ್ ಎಲ್ ನಾಗರಾಜು ಅವರ ಕೆಪಾಸಿಟಿಗೆ ಅದೆಷ್ಟೋ ಆಸ್ತಿ ಪಾಸ್ತಿ, ಸಂಸಾರ, ನಾನು ನನ್ನದು ಅಂತ ಎಲ್ಲರಂತೆ ಬದುಕಬಹುದಿತ್ತು. ಆದರೆ ಅದ್ಯಾವುದನ್ನು ತೀರಾ ಮನಸ್ಸಿಗೆ ಹಚ್ಚಿಕೊಳ್ಳದೆ ಕಾವಿಯ ಮೂಲಕವೂ ಜನಸೇವೆ ಮಾಡಬಹುದು ಅಂತ ನಿರ್ಧಾರ ಮಾಡೋದೇ ನಿಜವಾದ ಗ್ರೇಟ್ ಕೆಲಸ ಅಲ್ವಾ? ಅವರ ಪಾಪ್ಯುಲಾರಿಟಿಗೆ ಮನಸ್ಸು ಮಾಡಿದರೆ ರಾಜಕಾರಣಕ್ಕೂ ಹೋಗಿ ಅಲ್ಲಿಯೂ ಸುಖಕರವಾಗಿ ಇರ್ಬೋದಿತ್ತೇನೋ. ಮಂಡ್ಯದ ಜನರೇ ಅವರಿಗೆ ಬಹಳ ಸಾಥ್ ಕೊಡುತ್ತಿದ್ರೇನೋ ರಾಜಕೀಯ ವಿಷಯದಲ್ಲಿ. ಯಾಕಂದ್ರೆ ಮಂಡ್ಯ ಜಿಲ್ಲೆಗೂ ಅಷ್ಟೊಂದು ಕೆಲಸ ಮಾಡಿದ್ದಾರೆ ಶ್ರೀಗಳು. ಅಷ್ಟೊಂದು ವಿದ್ಯೆ ಪದವಿಗಳನ್ನು ಗಳಿಸಿಯೂ ಅಹಂ ಬಿಟ್ಟು ಸರ್ವವನ್ನು ತ್ಯಾಗ ಮಾಡಿ ಇತರರಿಗಾಗಿ ಬದುಕುತ್ತಿರೋದು ಸಾಮಾನ್ಯ ವಿಷಯವೇನಲ್ಲ. ಶಿಕ್ಷಣಕ್ಕೆ ಅತಿಯಾದ ಒತ್ತು ನೀಡುವ ಇವರ ನಿರ್ಧಾರ ಅತ್ಯಂತ ಮಹತ್ವವಾದದ್ದು. ಮನಸ್ಸು ಮಾಡಿದಿದ್ರೆ ತಾನೇ ಒಂದು ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸಿ ಆ ಮೂಲಕ ಹೆಸರು ಸೇವೆ ಮಾಡಬಹುದಿತ್ತು. ಆದರೆ ಅದ್ಯಾವುದನ್ನು ತಲೆಗೆ ಏರಿಸಿಕೊಳ್ಳದೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇವುಗಳನ್ನೆಲ್ಲ ತ್ಯಾಗ ಮಾಡಿ ದೇವರ ಪಾದಕ್ಕೆ ಶರಣಾಗುವುದು ಎಲ್ಲರಿಗೂ ಸಾಧ್ಯವಿಲ್ಲ. ಆದರೆ ಅಧಿಕಾರ, ಹಣ ಎಲ್ಲವನ್ನು ನೋಡಿದ ಶ್ರೀಗಳು ನಂತರ ಇಂತಹ ಒಂದು ನಿರ್ಧಾರಕ್ಕೆ ಬಂದಿರೋದು ನಿಜಕ್ಕೂ ಆಶ್ಚರ್ಯವೇ ಸರಿ. ಇಂದಿನ ಕಾಂಪಿಟೇಷನ್ ಯುಗದಲ್ಲಿ ಯುವಜನತೆ ಒಳ್ಳೆ I T ಕೆಲಸ, ಸಂಬಳ, ಮನೆ, ಸಂಸಾರ, ಆಸ್ತಿಪಾಸ್ತಿ, ಬ್ಯಾಂಕ್ ಬ್ಯಾಲೆನ್ಸ್ಗಾಗಿ ತಲೆ ಕೆಡಿಸಿಕೊಂಡು ಕೆಲವರು ದುಶ್ಚಟಕ್ಕೆ ಬಲಿಯಾಗಿ ತನ್ನ ಜೀವನವನ್ನೇ ಹಾಳು ಮಾಡಿಕೊಳ್ತಿದ್ರೆ, ಇಂತಹ ವ್ಯಕ್ತಿಗಳು ಅಂದರೆ ಶ್ರೀಗಳಂಥವರು ಒಳ್ಳೆತನಕ್ಕೆ, ಸಮಾಜಕ್ಕೆ ಮಾದರಿಯಾಗಿ ಬದುಕುತ್ತಿರುವುದು ಗ್ರೇಟ್ ಅಲ್ಲವೇ? ಇದು ಇವತ್ತಿನ ವಿಶೇಷ. ಇನ್ನೂ ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ನೋಡ್ತಾ ಇರಿ bhavanabelagere YouTube channel. ನಮಸ್ಕಾರ.